ಈ ಎರಡು ಹಿರಿಯ ತಲೆಗಳು ಮೈಕ್ ಬೇಡ ಅಂದ್ವು ಅಂದರೆ ಮುಂದೆ ಕತೆ ಏನು ಆ ಶಕ್ತಿಗಳು ಇನ್ನೂ ಒಂದು ವಚನ ಸಾಹಿತ್ಯದ ಭಂಡಾರ ಅನ್ನಿಸ್ಕೊಂಡು ಅದರಲ್ಲಿ ಕೃಷಿ ಮಾಡಿದಂಥ ವ್ಯಕ್ತಿ ಆ ಕಡೆ ಹಾಂ ಎಲ್ರಿಗೂ ನಮಸ್ಕಾರ ಒಳ್ಳೇದಾಗಲಿ ಅವರು ಮೈಕ್ ಕೊಟ್ಬಿಟ್ರು ಈಗ ನಾನು ಪೇಪರ್ ಇಸ್ಕೊಂಡು ಯಾರ್ಯಾರು ಏನೇನು ಅಂತ ಬರ್ಕೊಂಡು ಒಂಚೂರು ಅಲ್ಪ ಸ್ವಲ್ಪ ಹಂಗಾಗಿ ಆದರೆ ಇದರಲ್ಲೆಲ್ಲ ವಿಶೇಷವಾಗಿ ಒಂದು ಮಾತು ಅಂದರೆ ನನ್ನನ್ನು ಕರೆದಾಗ ಇದು ಶರಣರದಪ್ಪ ನಾನು ಸರಿ ಹೋಗುತ್ತಾ ಅಂತಲೇ ಕೇಳಿದೆ ಈ ವೇದಿಕೆಗೆ ಬರಕ್ಕೆ ನಾನು ಸರಿ ಹೋಗುತ್ತಾ ಅಂತಂದರೆ ಆ ಶರಣರಲ್ಲಿ ದೊಡ್ಡ ದೊಡ್ಡ ಸ್ವಾಮಿಗಳಿದ್ದಾರೆ ಆ ಶರಣರನ್ನೇ ಪ್ರತಿಪಾದಿಸ್ತಾ ಇರ್ತಕ್ಕಂಥವ್ರು ಕರ್ನಾಟಕದಾದ್ಯದಂತ ಇದ್ದಾರೆ ನಾನು ಬರ್ತಿದ್ದಂಗೆ ಮನು ಅಂದರು ನನ್ನ ಮನಿಗೆ ಹಿಂಗೆ ಕೈ ಮುಕ್ಕೊಂಡೆ ಬಂದೆ ಕಾರೊಳಗೆ ಮನು ಅಂತ ಇಳಿದ್ಮೇಲೆ ಅಲ್ಲ ಅವ್ರು ಪಕ್ಕದಲ್ಲಿದ್ದರು ಅಂದರು ಮನು ನಿನಗೆ ಕೈ ಮುಗ್ದಿದ್ದವ್ರು ಅಂತ ಆ ಗೊತ್ತಾಗ್ಲಿಲ್ಲ ಯಾರೋ ದೊಡ್ಡ ಸ್ವಾಮಿಗಳು ಬಂದ್ಬಿಟ್ರು ಅಂತ ಫೋಟೋ ಹಿಡಿತಿದೆ ಅಂದ್ರೆ ನಾನು ಸಣ್ಣ ಸ್ವಾಮಿ ಅಂತ ಒಂದು ಲೆಕ್ಕ ಇಲ್ಲಿ ಸ್ವಾಮಿಲಿ ದೊಡ್ಡ ಸ್ವಾಮಿ ಸಣ್ಣ ಸ್ವಾಮಿ ಮರಿ ಸ್ವಾಮಿ ಪುಟ್ ಸ್ವಾಮಿ ಅಂತ ಇರ್ತಾರೆ ಎಲ್ಲರೂ ಒಂದೇ ಸ್ವಾಮಿಯಿಂದ ಆ ಸ್ವಾಮಿಲಿ ದೊಡ್ಡ ದೊಡ್ಡವರೆಲ್ಲ ದೊಡ್ಡ ದೊಡ್ಡ ಕಡೆ ಇದ್ದಾರೆ ಸಣ್ಣ ಸಣ್ಣವರೆಲ್ಲ ಓಡಾಡ್ಕೊಂಡಿದ್ದೀವಿ ಅಷ್ಟೆ ಅದು ಕೆಲವ್ರಿಗೆ ಅರ್ಥ ಆಯಿತು ಅವ್ರು ಹಂಗೆ ಮಾತಾಡ್ಕೊಂತವ್ರು ಯಾರು ದೊಡ್ಡವರು ಯಾರು ಚಿಕ್ಕವರು ಯಾರು ಇಲ್ಲ ಇಲ್ಲಿ ಎಲ್ಲರೂ ಸಮವಾಗಿದ್ದಾರೆ ಅನ್ನೋದನ್ನು ತೋರಿಸಿದ್ದು ಬಸವಣ್ಣ ಅಲ್ಲಿವರೆಗೂ ದೊಡ್ಡ ದೊಡ್ಡವರು ಇದ್ರು ಸಣ್ಣ ಸಣ್ಣವ್ರಿಗೂ ಇದ್ರು ಆದರೆ ಒಂದು ಮಾತು ನೀವು ಅರ್ಥ ಮಾಡ್ಕೊಂಡ್ರಿ ಅನ್ಸುತ್ತೆ ಇಷ್ಟು ಮಾತಿನಲ್ಲಿ ಬಸವಣ್ಣನ ಪಾತ್ರಧಾರಿಗಳನ್ನು ಮಾತ್ರ ಹೇಳ್ತಾರೆ ಹೊಸ ಜನ್ರೇಷನ್ಗೆ ಅಂತ ಬೇಕಾದಂತೆ ಚಿತ್ರ ಮಾಡಿದ್ದೀವಿ ಅಂತ ಅದರಲ್ಲಿ ಪತ್ರಕರ್ತರು ಒಂದು ಡೈರೆಕ್ಟರ್ಗೆ ಕ್ವಶನ್ ಕೇಳ್ತಾರೆ ಮೊದಲನೇ ಸಾಂಗು ಯಾವುದಕ್ಕೆ ಮಾಡಿದ್ದೀರಿ ನೀವು ಅಂತ ಎಲ್ಲರ ಕಣ್ಣು ಸಾಂಗ್ ಮೇಲಿತ್ತು ಇಲ್ಲಿ ಇವರು ಹೇಳೋ ಹೊಸ ಜನ್ರೇಷನ್ ಅನ್ನೋಕು ಅವರು ಸಾಂಗ್ ಕೇಳೋ ಏನಕ್ಕೆ ಆ ಸಾಂಗು ಅಂತ ಆ ಲೈಟಮ್ ಸಾಂಗ್ ಇದ್ದಂಗೆ ಇದೆ ಅಂತ ಅವರು ಅವ್ರ ಮನಸ್ಸಿನೊಳಗೆ ಅನ್ಕಂತಾರೆ ಇದು ಏನೇ ಪ್ರಶ್ನೆ ಇರಲಿ ಇಲ್ಲಿ ನಾನು ಹೇಳೋ ಮಾತು ಅಪ್ಡೇಟ್ ಅಂತ ಸನಾತನ ಧರ್ಮ ಯಾವಾಗಲೂ ಅಪ್ಡೇಟ್ ಮಾಡ್ಕೊಂಬಂದಿದೆ ಅದರಿಂದ ಸನಾತನ ಧರ್ಮ ಜೀವಂತವಾಗಿ ಉಳಿದಿದೆ ಕಾಲ ಕಾಲಕ್ಕೆ ಏನು ಬೇಕೋ ಅದನ್ನು ಮಾರ್ಪಾಟು ಮಾಡ್ತಾ ಬರ್ತಾ ಇದೆ ನೀವು ಯಾವುದೇ ಯುಗ ತಗೊಳ್ರಿ ಎಲ್ಲಿಂದ ಎಲ್ಲಕ್ಕೆ ತಗೊಳ್ರಿ ನಮ್ಮಲ್ಲಿದ್ದಂಥ ಪುರಾತನವಾಗಿದ್ದಂಥ ಪುರಾತನವಾಗಿದ್ದಂತ ವೇದಗಳು ಉಪನಿಷತ್ತುಗಳು ಅವೆಲ್ಲ ಅಪ್ಡೇಟ್ ಆದ್ವು ಶಂಕರಾಚಾರ್ಯರು ಬಂದರು ಅಪ್ಡೇಟ್ ಮಾಡಿದ್ರು ರಾಮಾನುಜಾಚಾರ್ಯರು ಬಂದರು ಅಪ್ಡೇಟ್ ಮಾಡ್ರು ಮಧ್ವರು ಬಂದ್ರು ಅವ್ರು ಅಪ್ಡೇಟ್ ಮಾಡಿದ್ರು ಬಸವಣ್ಣವ್ರು ಬಂದ್ರು ಬುತ್ತಿ ಪಂಥ ಅನ್ನೋದನ್ನ ಹಾಕಿದ್ರು ದಾಸ ಸಾಹಿತ್ಯ ಉಟ್ಕೊಳ್ತು ಈ ಸಾಹಿತ್ಯಗಳೆಲ್ಲ ಹುಟ್ಟಿ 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 ಕಾಲ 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 ಕಾಲಕ್ಕೆ ತನ್ನದೇ ಆಗಿರ್ತಕ್ಕಂಥ ಅಪ್ಡೇಟ್ಗಳನ್ನ ಮಾಡ್ತಾ ಬಂತು ಹಾಗೆ ಇವತ್ತಿನ ಚಿತ್ರ ಮುಂದಿನ ಜನ್ರೇಷನ್ಗೆ ಬಸವಣ್ಣವ್ರನ್ನ ಅಪ್ಡೇಟ್ ಮಾಡಿದೆ ಈ ಅಪ್ಡೇಟ್ ಆಗ್ತಾ ಹೋಗೋದು ಹೊಸ ಹೊಸ ಹೊಸತನಗಳಲ್ಲಿ ಹೊಸಬರಿಗೆ ಪರಿಚಿತ ಮಾಡಿಕೊಡ್ತಾ ಹೋಗುವಂಥ ಪಾತ್ರಗಳು ಹೊಸದಾಗಿ ಕಾಣಬಹುದು ಅದು ಹಳೆಯ ಸಾಹಿತ್ಯವೇ ಹಳೆಯ ಆ ಒಂದು ಪಳವಳಿಕೆಯೇ ಅದು ಹೊಸದಾಗಿರ್ತಕ್ಕಂಥದ್ದನ್ನು ಮಾಡ್ತಾ ಹೋಗ್ತಿದೆ ಅಂತ ಈಗ ಹೊಸ ಜನ್ರೇಷನ್ ಅನ್ನುವಂಥ ಒಂದು ಪದವನ್ನು ಹುಟ್ಟಾಕಿದ್ರು ಹೊಸ ಬಸವಣ್ಣವರು ನಮ್ಮ ಸಾಹಿತಿಗಳು ನಮ್ಮಲ್ಲಿರ್ತಕ್ಕಂಥ ಗ್ರಂಥಗಳು ನಮ್ಮಲ್ಲಿರ್ತಕ್ಕಂಥ ಅಮೂಲ್ಯವಾಗಿರ್ತಕ್ಕಂಥ ವಸ್ತುಗಳು ಹೊಸ ಪಡೆದು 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 ಬರ್ತಾ ಇದೆ ಅದರಿಂದ ಇನ್ನೂ ಇದೆ ಮುಂದಕ್ಕೂ ಇರುತ್ತೆ ಎಂದೆಂದಿಗೂ ಸನಾತನ ಧರ್ಮ ಯಾಕಿರುತ್ತೆ ಅಂತ ಅಂದರೆ ಅಪ್ಡೇಟ್ ಆಗ್ತಾ ಇರುತ್ತೆ ಇನ್ನು ಕೆಲವು ಪಂದ್ಯಗಳಲ್ಲಿ ಅದು ಅಪ್ಡೇಟ್ ಆಗಲ್ಲ ಅದು ಏನಿದೆಯೋ ಅದೇ ಹಾಗಾಗಿ ಅದು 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 ವಿಸ್ತಾರವಾಗ್ಬೋದು ಆದರೆ ಹೊಸತನವನ್ನು ಪಡೆಯಲ್ಲ ಅದಕ್ಕೆ ಅವಕಾಶ ಇರುವಂಥದ್ದು ಧರ್ಮದಲ್ಲಿ ಇಂಥ ಒಂದು ಹೊಸತನಗಳು ಹುಟ್ಟಬೇಕು ಹೊಸ ಹೊಸ ಕಲಾವಿದರು ಬರಬೇಕು ಅವರೆಲ್ಲ ಹೇಳ್ತಾ ಇದ್ರು ನಾನು ಇಂಜಿನಿಯರು ಮೊದಲನೇ ಪಾತ್ರ ನಾನು ಈಗ ಬಂದೆ ನಾನು ಅದರಲ್ಲಿ ಮಾತಾಡ್ತಾ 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 ಬಸವಣ್ಣವ್ರ ಅಕ್ಕನ ಪಾತ್ರ ಮಾಡಿದೆ ಈ ಹೊಸ ಅಲ್ಲೊಂದು ವಿಶೇಷ ಅಂತಂದರೆ ಒಂಬತ್ತನೇ ಕ್ಲಾಸ್ ಹುಡುಗ ಅದರಲ್ಲೂ ಚೆಂದ ಬಸವಣ್ಣನ ಪಾತ್ರ ಒಬ್ಬ ಈ ಬಸವಣ್ಣನ ಪಾತ್ರಕ್ಕಿಂತ ವೀರಾವೇಶದ ಪಾತ್ರ ಅಂತಂದ್ರೆ ಚನ್ನಬಸವಣ್ಣನ ಪಾತ್ರ ನಾಡಿನಲ್ಲಿ ಬಸವ ತತ್ವವನ್ನು ಉಳಿಸ್ತವನ್ ಚನ್ನಬಸವಣ್ಣ ಬಸವಣ್ಣ ಅಂದ ಪಾತ್ರವನ್ನು ಒಬ್ಬ ಒಂಬತ್ತನೇ ಕ್ಲಾಸ್ ಹುಡುಗ ಮಾಡ್ತಾನೆ ಅಂತಂದ್ರೆ ಡೈರೆಕ್ಟರ್ಗೆ ಎಷ್ಟು ಚಾಲೆಂಜ್ ಆಗಿತ್ತು ಈ ಕಾರ್ಯಕ್ರಮ ಈ ಒಂದು ಸಿನಿಮಾ ಆ ಹುಡುಗಿ ಆಂಕರಿಂಗ್ ಮಾಡ್ತಾ ಹೇಳ್ತಾ ಹೋಗ್ತಾಳೆ ನೂರೈವತ್ತು ಜನ ಕಲಾವಿದರು ನಾನು ಹಬ್ಬನ ಇಟ್ಕೊಂಡೆ ಹೇಗಕ್ಕಾಗಲ್ಲ ಡೈರೆಕ್ಟ್ರ ನೂರೈವತ್ತು ಐವತ್ತು ಜನನ ಇಟ್ಕೊಂಡೆ ಹಿಂಗ ಯಾವ ಆದರೂ ಮೇಲೆ ಮೇಲಿರ್ತಕ್ಕಂಥ ಆ ಶಕ್ತಿ ಏನು ಒಬ್ಬೊಬ್ಬರು ಒಂದೊಂದು ಅದರಲ್ಲಿ ಗಾಡಿಗಳು ಬರ್ತವೆ ಸಾಂಗ್ಗಳು ಅದರಲ್ಲೇ ಆ ಪಾತ್ರಗಳು ಆ ಪಾತ್ರಗಳನ್ನೆಲ್ಲ ನಿಭಾಯಿಸ್ತಕ್ಕಂಥದ್ದು ಬಜೆಟ್ಟು ಇವೆಲ್ಲ ನೋಡಿಕೊಂಡು ಒಂದು ಸಿನಿಮಾ ಮಾಡಿದ್ದಾರೆ ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಸ್ವಾಮಿಗಳು ಬಂದು ಅದಕ್ಕೆ ಪ್ರಶಂಸೆ ಮಾಡಬೇಕಾಗಿತ್ತು ಅದನ್ನು ತಳ್ಳಬೇಕಾಗಿತ್ತು ಒಬ್ಬ ಬಂದಿದ್ದೀನಿ ಇವತ್ತು ಅಮಾವಾಸ್ಯೆ ಅಂತ ಇರೋ ಯಾರೋ ಬಂದಿಲ್ಲ ಅಂತ ಕಾಣುತ್ತೆ ಇರಲಿ ಅಮಾವಾಸ್ಯೆ ಅದು ಬಸವ ತತ್ವಕ್ಕಲ್ಲ ಇವತ್ತು ತತ್ವ ನಡೀತಾ ಇದೆ ಏನು ಅಂದರೆ ಬಸವಣ್ಣನ ಅಮಾವಾಸ್ಯೆ ಯಾವುದು ಹುಣ್ಣಿಮೆ ಯಾವುದು ಪೌರ್ಣಮಿ ಯಾವುದು ಯಾವುದು ಅಲ್ಲ ಎಲ್ಲ ಗ್ರಹಗಳು ನೀನೇ ಎಂದು ಬಸವಣ್ಣ ಅವನಿಗೆ ಅಮಾವಾಸ್ಯೆ ದಿವಸದಲ್ಲಿ ಇವತ್ತು ನಿಜ ನಾನು ಅಂದ್ಕೊಂಡೆ ನಾನು ಈ ಮಾತು ಕೇಳಿದ್ದೀನಿ ಅಮಾವಾಸ್ಯೆ ಈಗ ಮಾಡ್ತಿದ್ಯೋ ಇಲ್ಲ ಇನ್ನು ಎರಡೇ ದಿನ ಇದೆ ಕಣೋ ಬಸವ ಜಯಂತಿ ಅವತ್ತು ಮಾಡ್ತಿದ್ಯೋ ಅಂತ ಕೇಳಿದೆ ಇಲ್ಲ ಸ್ವಾಮೀಜಿ ಅಮಾವಾಸ್ಯ ದಿವಸನೇ ಅಂದ ಗರ ಬಸವ ತತ್ವದಲ್ಲಿ ಮಾಡ್ತಾ ಇದೀಯ ಬಿಡಪ್ಪ ಅಂದೆ ಅದು ಬಸವ ತತ್ವದ ಪ್ರಕಾರವಾಗಿ ಈ ದಿವಸ ನಡೆದಂಥ ಈ ಒಂದು ಕಾರ್ಯಕ್ರಮ ನಾನು ಈ ಕಾರ್ಯಕ್ರಮಕ್ಕೆ ಬಂದು ನಿಮ್ಮೆಲ್ಲರೂ ನಿಮ್ಮೆಲ್ಲರ ಜೊತೆಯಲ್ಲೂ ಇದ್ದೀನಿ ಅಂದರೆ ಅದು ಬಸವಣ್ಣವ್ರ ಆಶೀರ್ವಾದ ಅಂತ ತಿಳ್ಕೊಳ್ತೀನಿ